ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಉತ್ತರ ಕಾಂಡದಲ್ಲಿ ಬ್ರಹ್ಮದೇವನು ದೇವೇಂದ್ರನನ್ನು ಬಿಡಿಸಿದ್ದು ಎಂಬ 30ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀರಾಮ ಅಗಸ್ತ್ಯರು ಈ ಕಥೆಯನ್ನು ಶ್ರೀರಾಮನಿಗೆ ಹೇಳುತ್ತಿರುವುದು. ಶ್ರೀರಾಮ, ಈ ಪ್ರಕಾರದಲ್ಲಿ ಸಮಸ್ತ ದೇವತೆಗಳಿಗೂ ಒಡೆಯನಾದ ದೇವೇಂದ್ರನು ಮೇಘನಾದನಿಂದ ನಿಗ್ರಹಿಸಲ್ಪಟ್ಟ ಬಳಿಕ ದೇವತೆಗಳು ಅತ್ಯಂತ ದುಃಖವುಳ್ಳವರಾಗಿ ಪಿತಾಮಹನಾದ ಬ್ರಹ್ಮದೇವನ ಸಮೀಪವನ್ನೈದಿ ದೀನವಾದ ಮನಸ್ಸಿನಿಂದ ಲೋಕಕರ್ತೃವಾದ ಆ ದೇವನನ್ನು ಕುರಿತು, ಬ್ರಹ್ಮದೇವ, ಈ ಸಮಯದಲ್ಲಿ ನಮಗೊಡೆಯನಾದ ಇಂದ್ರನು ರಾವಣನಿಂದ ನಿಗ್ರಹಿಸಲ್ಪಟ್ಟನು. ರಾವಣನು ಅವಧ್ಯನಾಗಿರುವಂತೆಯೂ ಆತನಿಗೆ ಯಾವುದರಿಂದಲೂ ಆಪತ್ತಿಲ್ಲದಂತೆಯೂ ನೀನು ಕೊಟ್ಟ ವರದಿಂದಲೂ ರಾವಣನ ಪುತ್ರನಾದ ಮೇಘನಾದನಿಗೆ ಶಿವನು ಕೊಟ್ಟಿರುವ ಮಾಯೆಯಿಂದಲೂ ಪರಾಕ್ರಮಶಾಲಿಗಳಾದ ರಾವಣನನ್ನು ಆತನ ಮಗನನ್ನು ಕೆಣಕಿ ಯಾರೂ ಗೆಲ್ಲುವಂತಿಲ್ಲ. ನಮ್ಮ ಕಾರ್ಯಗಳಿಗೆ ತೊಂದರೆ ಇಲ್ಲದಂತೆ ನೀನೇ ದೇವೇಂದ್ರನನ್ನು ಬಿಡಿಸು ಎಂದು ನುಡಿದರು. ಆ ದೇವತೆಗಳ ವಾಕ್ಯವನ್ನು ಕೇಳಿ ಬ್ರಹ್ಮದೇವನು ಲಂಕಾ ಪಟ್ಟಣವನ್ನು ಪ್ರವೇಶಿಸಿ ರಾವಣನ ಸಭೆಯಲ್ಲಿ ಪುತ್ರ ಮಿತ್ರ ಜ್ಞಾತಿ ಬಾಂಧವ ಸಹಿತನಾಗಿ ಓಲಗದಲ್ಲಿರುವ ಸಮಯದಲ್ಲಿ ಹಂಸಯುಕ್ತವಾದ ವಿಮಾನದಿಂದ ಅಂತರಿಕ್ಷದಲ್ಲೇ ಇದ್ದುಕೊಂಡು ರಾವಣನನ್ನು ಕುರಿತು, ಎಲೈ ಮಗನೇ, ಈ ಸಮಯದಲ್ಲಿ ನಿನ್ನ ಪುತ್ರನಾದ ಮೇಘನಾದನಿಂದ ಅಧಿಕವಾದ ಸಾಹಸವು ಮಾಡಲ್ಪಟ್ಟಿತು. ಇದು ಅತ್ಯಂತ ಆಶ್ಚರ್ಯಕರವಾದ ಕೃತ್ಯ. ಆತನು ನಿನಗೆ ಸಮಾನ. ಆದ ಕಾರಣ ಇಂಥ ಪುತ್ರ ಸಹಿತನಾದ ನಿನಗೆ ಮೂರು ಲೋಕದ ಐಶ್ವರ್ಯವು ವಶವಾಯಿತು. ನೀನು ಮಾಡಿದ್ದ ಪ್ರತಿಜ್ಞೆಯು ಸಫಲವಾಯಿತು. ನಾನು ಪುತ್ರ ಸಹಿತನಾದ ನಿನ್ನ ವಿಷಯದಲ್ಲಿ ಪ್ರೀತನಾಗಿರುವೆನು. ಇಂದ್ರನು ನಿನ್ನ ಕುಮಾರನಿಂದ ಪರಾಜಿತನಾದ ಕಾರಣ ಇಂದು ಮೊದಲು ಲೋಕದಲ್ಲಿ ಆತನು ಇಂದ್ರಜಿತನೆಂದು ಪ್ರಸಿದ್ಧಿಯುಳ್ಳವನಾಗಲಿ. ನಿನ್ನ ಮಗ ಇಂದ್ರಜಿತನು ಇತರರಿಗಿಂತ ಹೆಚ್ಚು ಬಲವುಳ್ಳವನು, ಯಾರಿಗೂ ಜಯಿಸಲಾಗದವನು ಆಗುತ್ತಾನೆ. ಪರಾಜಿತರಾದ ದೇವತೆಗಳು ನಿನಗೆ ವಶವರ್ತಿಗಳಾಗಿದ್ದಾರೆ. ಆದ ಕಾರಣ ಇಂದ್ರನನ್ನು ಬಿಟ್ಟು ನಿನಗೆ ಬೇಕಾದ ವರವನ್ನು ಕೇಳು ಎಂದು ನುಡಿದನು. ಈ ಪ್ರಕಾರವಾಗಿ ಸಕಲ ಲೋಕ ಪಿತಾಮಹನಾದ ಬ್ರಹ್ಮದೇವನು ವಿನಯಪೂರ್ವಕವಾಗಿ ನುಡಿದ ಮಾತನ್ನು ಕೇಳಿ ಇಂದ್ರಜಿತುವು ಆತನನ್ನು ಕುರಿತು, ಎಲೈ ದೇವನೇ, ಹಾಗಾದ ಪಕ್ಷದಲ್ಲಿ ನನಗೆ ಮರಣವಿಲ್ಲದ ಹಾಗೆ ಅಮರತ್ವವನ್ನು ಕೊಡು ಎಂದು ಕೇಳಿದನು. ಆಗ ಬ್ರಹ್ಮದೇವನು, ಎಲೈ ಇಂದ್ರಜಿತನೇ, ಭೂಮಿಯಲ್ಲಿ ಪಕ್ಷಿಗಳು ಪಶುಗಳೇ ಮೊದಲಾದ ಸಕಲ ಚೇತನ ಅಚೇತನಗಳಿಗೂ ಭಯವುಂಟು.
ಮರಣವುಂಟು. ಸ್ಥಾವರ ಜಂಗಮಾತ್ಮಕವಾದ ಪ್ರಪಂಚದಲ್ಲಿರುವ ಪ್ರಾಣಿಗಳಿಗೆ ಅಮರತ್ವವಿಲ್ಲ. ಆದ್ದರಿಂದ ನೀನು ಅಮರತ್ವವನ್ನು ಕೇಳತಕ್ಕದ್ದಲ್ಲ ಎಂದು ನುಡಿದನು. ಅದನ್ನು ಕೇಳಿ ಇಂದ್ರಜಿತುವು ಪದ್ಮ ಸಂಭವನಾದ ಬ್ರಹ್ಮದೇವನನ್ನು ಕುರಿತು, ಹಾಗಾದರೆ ಬೇರೊಂದು ವರವನ್ನು ಕೊಡು. ನಾನು ಅಥರ್ವಣ ವೇದೋಕ್ತ ವಿಧಾನದಲ್ಲಿ ಶತ್ರು ವಿಜಯಾರ್ಥವಾಗಿ ಮಾಡುವ ಅಭಿಚಾರ ಹೋಮದಲ್ಲಿ ಹುಟ್ಟುವ ಅಶ್ವಯುಕ್ತವಾದ ರಥದಲ್ಲಿದ್ದು ಎಷ್ಟು ಕಾಲ ಶತ್ರುಗಳ ಮೇಲೆ ಯುದ್ಧ ಮಾಡುತ್ತಿರುವೆನೋ ಅಷ್ಟು ಕಾಲ ಅಮರತ್ವ ಉಂಟಾಗಲಿ. ಯಾವಾಗ ಹೋಮ ಸಮಾಪ್ತಿಯಾಗದೆ ವಿಘ್ನವಾಗುವುದು ಆಗ ನನ್ನ ಶರೀರವು ನಾಶವಾಗಲಿ. ಇದೀಗ ನಿನ್ನನ್ನು ಕೇಳುವ ವರ ಎಂದನು. ಆ ಮಾತನ್ನು ಕೇಳಿ ಬ್ರಹ್ಮದೇವನು ಹಾಗೆಯೇ ಆಗಲೆಂದು ಅಂಗೀಕರಿಸಲು ಇಂದ್ರಜಿತುವು ಲೋಕದಲ್ಲಿ ಅನೇಕರು ತಪಸ್ಸನ್ನು ಮಾಡಿ ಅಮರತ್ವವನ್ನು ಸಂಪಾದಿಸಬೇಕಾದರೂ ಅಸಾಧ್ಯವಾಗಿರುವಾಗ ತಾನು ಪರಾಕ್ರಮದಿಂದ ಅಮರತ್ವವನ್ನು ಸಂಪಾದಿಸಿದನೆಂದೆಣಿಸಿ ಸಂತುಷ್ಟನಾಗಿ ದೇವೇಂದ್ರನನ್ನು ಬಿಡುಗಡೆ ಮಾಡಿದನು. ಆ ಸಮಯದಲ್ಲಿ ದೇವೇಂದ್ರನು ದೀನನಾಗಿ ನಿಸ್ತೇಜಸ್ಥನಾಗಿ ವಸ್ತ್ರಭೂಷಣಗಳ ಕಾಂತಿಗುಂದಿ ಪರಾಭವದಿಂದ ಧ್ಯಾನಪರನಾಗಿದ್ದನು. ಬ್ರಹ್ಮದೇವನು, ಎಲೈ ಇಂದ್ರನೇ, ಏನು ಕಾರಣ ದುಃಖದಿಂದಿರುವೆ? ಮೊದಲು ಮಾಡಿದ ದುಷ್ಕೃತ ಫಲದಿಂದ ಈಗ ಪರಾಜಯವನ್ನು ಪಡೆದಿರುವೆ. ನೀನು ಮಾಡಿದ ದುಷ್ಕೃತ್ಯವನ್ನು ಸ್ಮರಿಸಿಕೋ. ನಾನು ಪೂರ್ವದಲ್ಲಿ ಸಕಲರನ್ನು ಸೃಷ್ಟಿಸಿದ ಕಾಲದಲ್ಲಿ ಏಕಾಕಾರವಾಗಿಯೂ ಏಕವರ್ಣವಾಗಿಯೂ ಸೃಷ್ಟಿಸಿದನು. ಆ ಬಳಿಕ ಅವರು ಸರ್ವಾವಯವಗಳ ಲಕ್ಷಣಗಳಿಂದಲೂ ಭೇದವಿಲ್ಲದಿದ್ದನ್ನು ನೋಡಿ ವಿಚಾರಪರನಾಗಿ ಆ ಪ್ರಜೆಗಳ ಪ್ರತಿ ಅವಯವಗಳಲ್ಲಿದ್ದ ಸೌಂದರ್ಯ ವಿಶೇಷವನ್ನು ತೆಗೆದುಕೊಂಡು ಒಬ್ಬ ಸ್ತ್ರೀಯನ್ನು ನಿರ್ಮಿಸಿದನು. ವಿರೂಪದಿಂದ ಹುಟ್ಟಿದ್ದಕ್ಕೆ ಹಲ್ಯ ಎಂಬ ಹೆಸರು. ಆ ಸ್ತ್ರೀಗೆ ವಿರೂಪವೇನೂ ಇಲ್ಲದ್ದರಿಂದ ಅಹಲ್ಯ ಎಂದು ನಾಮಕರಣ ಮಾಡಿದನು. ನಾನು ಅತಿ ಸುಂದರವಾಗಿ ನಿರ್ಮಿಸಲ್ಪಟ್ಟ ಅಹಲ್ಯೆಯು ಯಾರಿಗೆ ಸ್ತ್ರೀಯಾಗತಕ್ಕವಳೆಂದು ವಿಚಾರಪರನಾದೆನು. ಎಲೈ ದೇವೇಂದ್ರನೇ, ಆ ಸಮಯದಲ್ಲಿ ಆಕೆಯನ್ನು ನೀನು ನೋಡಿ ರೂಪಲಾವಣ್ಯಗಳಿಂದ ಅಧಿಕಳಾದ ಆಕೆಯು ಸ್ಥಾನದಿಂದ ಅಧಿಕನಾದ ನಿನಗೆ ವಶವಾಗುವಳೆಂದು ಎಣಿಸಿದ್ದೆ. ನಾನು ಆಕೆಯನ್ನು ತಪಸ್ಸಿನಲ್ಲಿ ಮಗ್ನನಾಗಿದ್ದ ಗೌತಮ ಋಷೀಶ್ವರನ ವಶದಲ್ಲಿ ಇರಿಸಿದನು. ಅಹಲ್ಯೆಯು ಅನೇಕ ವರುಷಗಳು ಅಲ್ಲಿ ವಾಸ ಮಾಡಿಕೊಂಡಿದ್ದಳು. ಆಮೇಲೆ ಮಹಾತ್ಮನಾಗಿ ಇಂದ್ರಿಯ ಜಯವುಳ್ಳ ಗೌತಮ ಋಷೀಶ್ವರನು ಆಕೆಯನ್ನು ನನಗೊಪ್ಪಿಸಿದನು. ನಾನು ಆತನ ಮನಸ್ಥೈರ್ಯ ಧೈರ್ಯಾದಿ ಸದ್ಗುಣಗಳನ್ನು ನೋಡಿ ಆತನ ತಪಸ್ಸಿದ್ಧಿಯನ್ನು ತಿಳಿದು ಅಹಲ್ಯೆಯನ್ನು ಆತನಿಗೆ ಪಾಣಿಗ್ರಹಣ ಮಾಡಿಕೊಟ್ಟೆನು. ಆಮೇಲೆ ಗೌತಮನು ಆಕೆಯೊಡನೆ ಅನೇಕ ಕಾಲ ಸುಖವಾಗಿದ್ದನು. ಆಮೇಲೆ ದೇವತೆಗಳು ನಿರಾಶೆಯುಳ್ಳವರಾಗಿ ಆಕೆಯನ್ನು ಬಯಸದಿದ್ದರು. ಆದರೆ ದೇವೇಂದ್ರ, ನೀನು ಮನಸ್ಸಿನಲ್ಲಿ ಕೋಪಗೊಂಡು ಆಕೆಯಲ್ಲಿ ಕಾಮುಕನಾಗಿ ಗೌತಮಾಶ್ರಮವನ್ನು ಚೋರ ಕೃತ್ಯದಿಂದೈದಿ ಅಗ್ನಿಜ್ವಾಲೆಯ ಪ್ರಕಾರದಲ್ಲಿದ್ದ ಅಹಲ್ಯೆಯನ್ನು ಕಂಡು ಕಾಮ ಪೀಡಿತವಾಗಿ ಆಕೆಯ ಪತಿವ್ರತ ಧರ್ಮವನ್ನು ಕೆಡಿಸಿದೆ. ಆ ಸಮಯದಲ್ಲಿ ಪರಮ ಋಷಿಯಾದ ಗೌತಮನು ನಿನ್ನನ್ನು ಕಂಡು ಕೋಪದಿಂದ, ಎಲೈ ಇಂದ್ರನೇ, ನೀನು ನಿರ್ಭಯವಾಗಿ ನನ್ನ ಪತ್ನಿಯನ್ನು ದೂಷಿಸಿದ್ದರಿಂದ ಯುದ್ಧದಲ್ಲಿ ಸೋತು ಶತ್ರುವಿನ ಹಸ್ತಗತನಾಗುವೆ. ಎಲೈ ಮೂಢ, ನಿನ್ನ ದುಶ್ಚೇಷ್ಟೆಯಿಂದ ನಿನ್ನ ಅಧೀನರಾದವರಿಗೂ ಈ ಭಯವು ಬರುವುದು ಸಂದೇಹವಿಲ್ಲ. ಮನುಷ್ಯ ಲೋಕದಲ್ಲಿಯೂ ಮಾನವರು ಮಾಡುವ ಅಧರ್ಮ ಫಲವು ಅವರಿಗರ್ಧವು ನಿನಗರ್ಧವು ಲಭಿಸುವುದು ಮತ್ತು ನಿನಗೆ ಸ್ಥಿರವಾದ ಸ್ಥಾನವಿಲ್ಲದ ಹಾಗಾಗುವುದು ಎಂದು ನಿನಗೆ ಶಾಪವನ್ನು ಕೊಟ್ಟನು. ಆಮೇಲೆ ಮಹಾ ತಪಸ್ವಿಯಾದ ಗೌತಮನು ಅಹಲ್ಯೆಯನ್ನು ಕುರಿತು, ಎಲೆ ದುರಾಚಾರಳೆ, ನೀನು ಯಾರ ಕಣ್ಣಿಗೂ ಕಾಣದಂತೆ ಹಾಳಾಗಿ ಹೋಗು. ನೀನು ರೂಪಲಕ್ಷಣ ಸಂಪನ್ನೆಯಾದ್ದರಿಂದಲ್ಲವೇ ಈಗ ಹೀಗೆ ಮಾಡಿದೆ. ಇನ್ನು ನೀನೊಬ್ಬಳೇ ರೂಪವತಿ ಎಂಬುದು ತಪ್ಪುವ ಹಾಗೆ ಅನೇಕ ಮಂದಿ ರೂಪವತಿಯರು ಉಂಟಾಗಲಿ. ಲೋಕದಲ್ಲಿ ದುರ್ಲಭವಾದ ರೂಪವನ್ನು ಸಕಲ ಪ್ರಜೆಗಳು ಪಡೆಯಲಿ ಎಂದು ಶಪಿಸಿದನು. ಎಲೈ ದೇವೇಂದ್ರ, ನಿನ್ನ ದುರಾಚಾರದಿಂದ ಎಲ್ಲ ಪ್ರಜೆಗಳು ರೂಪವುಳ್ಳವರಾದರು. ಗೌತಮ ಮುನೀಶ್ವರನ ಶಾಪದ ದೆಸೆಯಿಂದ ಇವೆಲ್ಲವೂ ಪ್ರಾಪ್ತವಾಯಿತು. ಯಾವ ದುರಾಚಾರವು ನಿನ್ನಿಂದ ಮಾಡಲ್ಪಟ್ಟಿತೋ ಅದನ್ನು ಈ ಸಮಯದಲ್ಲಿ ಸ್ಮರಿಸು. ಆ ಪಾಪ ಫಲದಿಂದ ಈಗ ಶತ್ರುವಿನ ಕೈಗೆ ಸಿಕ್ಕಿದೆಯಲ್ಲದೆ ಬೇರೊಂದಲ್ಲ. ಇನ್ನು ಆ ಪಾಪಶೇಷ ನಿವೃತ್ತಿಗಾಗಿ ವೈಷ್ಣವ ಯಾಗವನ್ನು ಮಾಡು. ಆ ಯಜ್ಞದಿಂದ ಪವಿತ್ರನಾಗಿ ಪ್ರತಿಬಂಧಕ ನಿವೃತ್ತಿಯಾಗಿ ಸ್ವರ್ಗವನ್ನೈದಿ ಎಂದಿನ ಪ್ರಕಾರದಲ್ಲಿರುವೆ. ನಿನ್ನ ಪುತ್ರನಾದ ಜಯಂತನು ಯುದ್ಧದಲ್ಲಿ ನಾಶವನ್ನೈದಲಿಲ್ಲ. ಆತನ ಮಾತಾಮಹನಾದ ಪುಲೋಮನಿಂದ ಸಮುದ್ರ ಮಧ್ಯದಲ್ಲಿ ಇರಿಸಲ್ಪಟ್ಟಿದ್ದಾನೆ ಎಂದು ನುಡಿದನು. ಈ ಪ್ರಕಾರದಲ್ಲಿ ಬ್ರಹ್ಮದೇವನು ಇಂದ್ರನಿಗೆ ಪಾಪ ಫಲವನ್ನು ಹೇಳಿ ಸತ್ಯಲೋಕವನ್ನೈದಿದನು. ಆಮೇಲೆ ದೇವೇಂದ್ರನು ವೈಷ್ಣವ ಯಾಗವನ್ನು ವಿಧಿವತ್ತಾಗಿ ನಡೆಸಿ ಪಾಪವನ್ನು ನೀಗಿ ಸ್ವರ್ಗಲೋಕವನ್ನೈದಿ ಎಂದಿನ ಪ್ರಕಾರದಲ್ಲಿ ದೇವತೆಗಳನ್ನು ಪರಿಪಾಲಿಸುತ್ತಿದ್ದನು. ಶ್ರೀರಾಮ, ಇದೀಗ ಇಂದ್ರಜಿತುವಿನ ವೃತ್ತಾಂತ. ದೇವೇಂದ್ರನೇ ಆತನಿಂದ ಜಯಿಸಲ್ಪಟ್ಟನು. ಇತರ ಪ್ರಾಣಿಗಳ ವಿಷಯದಲ್ಲಿ ಏನು ಹೇಳುವೆನು ಎಂದು ಅಗಸ್ತ್ಯ ಮುನೀಶ್ವರನು ನುಡಿದನು. ಆ ವೃತ್ತಾಂತವನ್ನು ಕೇಳಿ ಶ್ರೀರಾಮನು, ಲಕ್ಷ್ಮಣನು, ವಾನರರು, ವಿಭೀಷಣನು, ರಾಕ್ಷಸರು ಆನಂದ ಭರಿತರಾದರು. ಆಗ ಶ್ರೀರಾಮನು ಪಾರ್ಶ್ವದಲ್ಲಿದ್ದ ವಿಭೀಷಣನನ್ನು ಕುರಿತು ಆಗ ಶ್ರೀರಾಮನು ಪಾರ್ಶ್ವದಲ್ಲಿದ್ದ ವಿಭೀಷಣನು ಆತನನ್ನು ಕುರಿತು, ಶ್ರೀರಾಮ, ನಾನು ಪೂರ್ವದಲ್ಲಿ ಇವೆಲ್ಲವನ್ನು ಕಂಡಿದ್ದರೂ ಮರೆತಿದ್ದೆನು. ಈಗ ಅಗಸ್ತ್ಯ ಮಹರ್ಷೀಶ್ವರರ ವಾಕ್ಯದಿಂದ ಪುನಃ ಸ್ಮರಣೆಗೆ ಬಂದಿತು ಎಂದು ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.